ಹೌದು, ಯಾಕೆಂದರೆ ಈಗ ನಾವು ರೀಸೆಂಟಾಗಿ ನಮ್ಮ ಟ್ರೆಂಡ್ಸ್ ನೋಡಿದರೆ ಯಂಗರ್ ಪೇಷಂಟ್ಸ್ ಮೂವತ್ತು ವಯಸ್ಸು, ನಲವತ್ತು ವಯಸ್ಸು, ಈ ವಯಸ್ಸಿನಲ್ಲಿ ನಾವು ಸ್ಟ್ರೋಕ್ ನೋಡ್ತಾ ಇದ್ದೀವಿ. ಪ್ರೀವಿಯಸ್ ಜನರೇಷನಲ್ಲಿ ನೋಡಿದ್ರೆ ಐವತ್ತು ಅರವತ್ತು ವಯಸ್ಸು, ಎಪ್ಪತ್ತು ವಯಸ್ಸಲ್ಲಿ ಸ್ಟ್ರೋಕ್ ಆಗ್ತಿರೋದು. ಈಗ ಇನ್ನೂ ಕಾಮನ್ ಆಗಿ ಅಟ್ಲೀಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಜನಗಳಲ್ಲಿ ನೋಡಿದರೆ ಏಜು ಫಿಫ್ಟಿಗಿಂತ ಕಡಿಮೆ ಇರುತ್ತೆ. ಸೊ ಇದೊಂದು ಇದೊಂದು ಡಿಸ್ಟರ್ಬಿಂಗ್ ಟ್ರೆಂಡ್ ನಮಗೆ. ಇದು ಮೇಯ್ನಾಗಿ ನೋಡಿದರೆ ನಮ್ಮ ಲೈಫ್ ಸ್ಟೈಲ್ ಕಾರಣ ಕಾರಣದಿಂದ ಈ ಈ ಪ್ರಾಬ್ಲಮ್ ಆಗ್ತಿರೋದು. ಸೊ ಈ ಕರೆಂಟ್ ಜನರೇಷನ್ ನೋಡಿದರೆ ಇದು ವರ್ಕ್ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ನೈಟ್ ಶಿಫ್ಟ್ಸ್ ಜಾಸ್ತಿ ಇರುತ್ತೆ ಸಾಫ್ಟ್ವೇರ್ ಕಂಪನೀಸ್ನಲ್ಲಿ, ನಿದ್ರೆ ಕಡಿಮೆ, ನಿದ್ರೆ ನಿದ್ರೆ ಅವರು ಬೆಳಗಿನ ಜಾವ ಮೂರು ಮೂರು ಮೂರುವರೆ ಗಂಟೆಗೆ ನಿದ್ರೆಗೆ ಹೋಗ್ತಾರೆ. ಹಗಲೊತ್ತು ಹತ್ತು ಹತ್ತು ಹದಿನೊಂದು ಗಂಟೆ ತನಕ ನಿದ್ರೆ ಮಾಡಿ, ಸೊ ಆ ಕ್ವಾಲಿಟಿ ಆಫ್ ಸ್ಲೀಪ್ ಚೆನ್ನಾಗಿರಲ್ಲ. ಅದರಿಂದ over a period of time ಅವ್ರಿಗೆ ಬಿ ಪಿ, ಶುಗರ್ ಅದೆಲ್ಲ ಜಾಸ್ತಿ ಆಗುತ್ತೆ. ಅದರಿಂದ ಈ ವಯಸ್ಸಿನಲ್ಲಿನೂ ನಾವು ಸ್ಟ್ರೋಕ್ ಜಾಸ್ತಿ ಈಗ ನೋಡ್ತಾ ಇದ್ದೀವಿ. ಎರಡನೇದು ಎಕ್ಸರ್ಸೈಸ್ ಕಡಿಮೆ. ಮುಂಚೆ ನಮ್ಮ ಪ್ರೀವಿಯಸ್ ಜನರೇಷನ್ ಫಿಸಿಕಲ್ ಆಗಿ ಆ್ಯಕ್ಟಿವ್ ಆಗಿದ್ದರು ಅವರು. ಏನಾದರೂ ಎಲ್ಲ ಎಲ್ಲಾದರೂ ಹೋಗಬೇಕಾದ್ರೆ ಅವರು ವಾಕಿಂಗ್ ಹೋಗ್ತಿದ್ರು, ಸೊ ಇಲ್ಲಾಂದರೆ ಸೈಕಲ್ ಯೂಸ್ ಮಾಡ್ತಿದ್ರು. ಈಗ ಅಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಈ ಕರೆಂಟ್ ಜನರೇಷನಲ್ಲಿ. ಸೊ ಇದು ಬಹಳ ಇಂಪಾರ್ಟೆಂಟ್, ಇದು ರೆಕಗ್ನೈಸ್ ಮಾಡೋದು ಬಹಳ ಇಂಪಾರ್ಟೆಂಟ್. ಯಾಕೆಂದರೆ ಇದೆಲ್ಲ ರಿವರ್ಸಿಬಲ್ ಕಾಸಸ್ ಆಫ್ ಸ್ಟ್ರೋಕ್, ಇದು ನಾವು ಪ್ರಿವೆಂಟ್ ಮಾಡೋಕ್ಕೆ ಆಗುತ್ತೆ. ಸೊ ಫಿಸಿಕಲಾಗಿ ಆ್ಯಕ್ಟಿವ್ ಆಗಿದ್ದು ಹ್ಯಾಬಿಟ್ಸನ್ನು ನಾವು ಸ್ವಲ್ಪ ಅದು ಮಾಡಿಫೈ ಮಾಡಿದರೆ ಈ ಯಂಗರ್ ಏಜ್ ಗ್ರೂಪ್ನಲ್ಲಿ ಸ್ಟ್ರೋಕ್ ಬರೋದು ನಾವು ತಡ್ಕೊಳ್ಬೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.